ದೇಶವ ಸುತ್ತಿ ನಾ ಬಂದೆ. ದೊರೆಯೇ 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 ನೂರಾರು ದೇಶವ ಸುತ್ತಿ ನಾ ಬಂದೆ. ದೇವರಾಣಿ
ಆ
ನಿಮ್ಮ ಪಾದದಾಣೆ, ನಿಮ್ಮ ಪಾದದಾಣೆ. ಸರಿ ಇಲ್ಲ ನಿಮಗೆ ಸಮ ಇಲ್ಲ, ಸರಿ ಇಲ್ಲ ನಿಮಗೆ ಸಮ ಇಲ್ಲ, ಸರಿ ಸಮ ಇಲ್ಲೆಂದು ಪೊಗಳುತ್ತೀಯರು ಎಲ್ಲ, ಸರಿ ಸಮ ಇಲ್ಲೆಂದು ಪೊಗಳುತ್ತೀಯರು ಎಲ್ಲ.
ನಿಮಗೆ ಸಮ ಇಲ್ಲ, ನಿಮಗೆ ಎಲ್ಲರೂ
ಪಾದದಾಣೆ. ದೊರೆಯನು ನಾನು ದೇಶವ ಸುತ್ತಿ ನಾ ಬಂದೆ ದೇವರಾಣಿ.
ದೊರೆಗಳೇ ವಂದಿಸಿಕೊಳ್ತಾ ಇದ್ದೇನೆ ಮತ್ತೊಮ್ಮೆ ಮಗದೊಮ್ಮೆ ಪುನಃ ಒಮ್ಮೆ.
ಇದೆಲ್ಲ ಕಾಶಿ ಅಂತ ನೀನು ಮಾಡಿದ್ದೆಲ್ಲ ಕಾಶಿ ಅಂತ.
ಗಾಶಿದ್ದಂತ ಹೇಳಿ ಅಲ್ಲ, ಅದು ಒಂದೇ ಕಡೆ ಇದ್ರೆ ಯಾವುದಾದ್ರೂ ಒಂದಾದ್ರೂ ಸರಿ ಇರ್ತಾರೆ.
ಹಾ ಹಾ ಹಾ
ಇದು ನಾಲ್ಕೂರು ಹೆಕ್ಕೊಂಡು ಬಂದ್ರೆ ಮತ್ತೆ ಹೀಗೆ ಆಗುವುದು. ಹೌದೌದು, ಇದ ಅದ ಇದ ಅದ ಅಂತ ಹೇಳಿ ಆಗುವಾಗ ಅದು ಮುಗ್ದಿರ್ತಾರೆ.
ಹಾ ಅಲ್ಲಿ ಮುಗಿದಿರ್ತದೆ.
ಹೌದು ರಾಯರೇ, ಇದು ನಾನು ಒಂದೊಂದೇ ಊರಿಗೆ ಹೋದೆ.
ಹಾ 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 ಹಾ
ಮೊದಲಾಗಿ ಅಂಗಕ್ಕೆ ಹೋದೆ, ಅಂಗದಿಂದ ಲಂಗ ಅಲ್ಲಲ್ಲ ವಂಗ ವಂಗಕ್ಕೆ ಹೋದೆ, ವಂಗದಿಂದ ಕಾಳಿಂಗ ಮೆಟ್ಟಿದೆ.
ಕಾಳಿಂಗ ಮೆಟ್ಟಿದೆ.
ಹೌದು, ದೇಶವನ್ನು ದೇಶದೊಳಗೆ ಪ್ರವೇಶ ಮಾಡಿದೆ.
ಹಾ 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 ಹ್ಮ್ ಜೋಳ ಚೋಳ.
ಕಾಂಬೋದಿ ಹತ್ತಿದೆ, ಮತ್ತೆ ಕೇರಳಕ್ಕೆ ಹೋದೆ, ಅಲ್ಲಿಂದ ಜೋಳದೊಳಗೆ ಹೋದೆ, ಚೋಳ ಚೋಳ ಚೋಳಕ್ಕೆ ಹೋದೆ.
ಹಾ ಹಾ
ಒಟ್ಟಿಗೆ ಚಪ್ಪನ್ನ ಐವತ್ತಾರು ದೇಶಗಳನ್ನು ಸುತ್ತಾಡಿಕೊಂಡು ಬಂದವ ನಾನು.
ಅದ್ಯಾವ ಒಟ್ಟು ಎಷ್ಟಾಯ್ತಾ?
ಎಷ್ಟಾಯ್ತು?
ಚಪ್ಪನ ಐವತ್ತಾರು.
ಹೌದು,
ಎರಡು ಒಂದೇ ಅಲ್ವ? ಐವತ್ತಾರು.
ಓ ಎರಡು ಒಂದೇ, ಏನಿಲ್ಲ.
ಹಾ ನಿನಗೆ ಎಲ್ಲ ಕಡೆ ಭಾಷೆ ಎಲ್ಲ ಸೇರಿ ಹೋಯ್ತೋ ಇಲ್ವೋ, ಹಾಗಾಗಿ ಹೀಗೆ.
ಹೌದೌದು, ಎರಡೆರಡು ಹೋಗ್ತಾ ಇತ್ತು.
ಹೌದೌದು.
ಹಾಗೆಲ್ಲ ದೊಡ್ಡವರ ಮುಂದೆ ಒಂದು ದೊಡ್ಡ ದೊಡ್ಡ ಶಬ್ದ ಹಾಕುವ ಅಂತ ನೋಡಿದ್ ನಾನು.
ಹಾ
ಅದೇ ಹ್ಮ್ ಐವತ್ತಾರು ದೇಶಗಳನ್ನು ಸುತ್ತಿದೆ ನಮ್ದು ಸೇರಿ.
ಅಲ್ಲ, ಇರ್ಲಿ, ತೊಂದರೆ ಇಲ್ಲ. ಹಾ ಮುಂದೆ. ಹಾ
ಎಲ್ಲ ಕಡೆ ಒಂದೇ ವಿಷಯ ರಾಯರೇ.
ಹಾ
ಹೌದು, ನಿಮ್ಮ ವಿಷಯವೇ. ಸಾಲ್ವ ಮಹಾರಾಜರು, ಸಾಲ್ವ ಮಹಾರಾಜರು, ಸಾಲ್ವ ಮಹಾರಾಜರು, ಸಾಲ್ವ ಮಹಾರಾಜರಿಗೆ ಸಮವೇ ಇಲ್ಲ ಅಂತ.
ನಿನ್ನ ಅಪ್ಪನಿಗೆ ಸಮ ಇಲ್ಲದೆ ಇರುವುದು ಯಾರು ಹೇಳಿದ್ದ ಹಾಗೆ?
ಅವರಿಗೆ ಸಮ ಇದ್ರೆ ನನ್ನನ್ನು ಹುಟ್ಟಿಸಿದ್ರ
ಆ ಅಥವಾ ನೀನು ಹುಟ್ಟಿದ ಮೇಲೆ ಹೆಚ್ಚು ಕಡಿಮೆ ಆಯ್ತು ಅವರಿಗೆ.
ಎಂತೆಲ್ಲೂ ಗೊತ್ತಾಗೋದಿಲ್ಲ.
ಹಾ, ಮತ್ತೆ
ಅದಲ್ಲ ರಾಯರೇ, ನಾ ಹೇಳಿದೆ ನಿಮಗೆ ಸಮ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು.
ಯಾರು?
ಎದುರುಗಡೆ ನಿಲ್ಲುವುದಕ್ಕೆ ನಿಮ್ಮ ಹತ್ರ ಸಮ ಇಲ್ಲ.
ಓ, ಸರಿ ಸಮಾನರಿಲ್ಲ.
ಆ ಅದೇ ನಿಮಗೆ ಸಮಗಾರರು ಇಲ್ಲ ಅಂತೆ,
ಆ ನಮಗೆ ಯಾಕೆ, ನಾವು ಅವರನ್ನು ಯಾಕೆ ಇಟ್ಕೊಳ್ತೇವ?
ನಿಮಗೆ ಜೋಡಿಲ್ಲ ಅಂತ ಹೇಳ್ತಾ ಇದ್ರು.
ಯಾರು ಹೇಳುವುದು?
ಎಲ್ಲರೂ ಹೇಳ್ತಾರೆ ನಿಮಗೆ ಜೋಡು ಯಾರು ಇಲ್ಲ.
ಅವರು ಹೇಳಿ ನಿನಗೆ ಕಾಣಿಸ್ತದೋ ಇಲ್ವ? ಸರಿ ಜೋಡಾದವರು ಮತ್ತೊಬ್ಬರಿಲ್ಲ, ಸಮಗಾರರಲ್ಲ, ಸರಿ ಸಮಾನರಾದವರು ಮತ್ತೊಬ್ಬರಿಲ್ಲ.
ಹಾ ಅದೇ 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 ನಿಮ್ಮ ಮುಂದೆ ಯುದ್ಧಕ್ಕೆ ಸಮಾನವಾದವರು ಯಾರು ಇಲ್ಲ.
ಹಾ,
ಅದೇ ಜೋಡೆ ಇಲ್ಲ ಅಂತ ಆಗುವಾಗ ಸಮಗಾರಲ್ಲಿ ಇರ್ತಾರೆ ಮತ್ತೆ.
ಮತ್ತೆ ಹಾ ಹಾ
ಹೌದೌದು ರಾಯರೇ, ಅಷ್ಟು ಮಾತ್ರ ಅಲ್ಲ, ಈ ವಿಷಯವನ್ನು ಕೇಳಿ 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 ನನಗೆ ಬೇಸರ ಆಗಿ ಹೋಯ್ತು.
ಏ, ನನ್ನ ಉಪ್ಪನ್ನ ತಿಂದ ನಿನಗೆ ನನ್ನ ಹೊಗಳಿಕೆಯನ್ನ ಕೇಳಿ ಬೇಸರ ಆಯ್ತ?
ಹ್ಮ್ ನಿಮ್ಮ ಹಾಗಲ್ಲ ರಾಯರೇ, ನಿಮ್ಮನ್ನು ಹೊಗಳಿದ್ರೆ ನಮಗೆ ಸಂತೋಷವೇ.
ಹಾ ಹಾ,
ಹಾಗೆ ಅಂತೇಳಿ ದಿವಸ ಒಂದೇ ರೀತಿ ಆದ್ರೆ ಯಾರು ನೋಡ್ತಾರೆ ರಾಯರೇ, ಯಾರು ಕೇಳ್ತಾರೆ?
ಎಲ್ಲ ಕಡೆಯೂ ಹೊಗಳಿಕೆ,
ಹಾ, ಎಲ್ಲಾ ಕಡೆ ಹೊಗಳಿಕೆ, ಅದು ಒಂದೇ ರೀತಿಯ ಹೊಗಳಿಕೆ.
ಅದು ಕೇಳಿದ್ದೇ ಕೇಳಿದ್ದೆ.
ಕೇಳಿದ್ದೇ ಕೇಳಿದ್ದು.
ಹಾ
ಹೀಗೆಲ್ಲ ಎಂತದ್ದಂತ ಹೇಳಿ ಸ್ವಲ್ಪ ಬೇಸರ ಆಯ್ತಂತೆ.
ಹಾ ಹಾ
ಏನಾದ್ರೂ ಹೊಸತನ ಉಂಟಾ ಹೊಸತನ ಉಂಟಾ ಅಂತ ಹೇಳಿ ಹಾಗೆ ಮುಂದೆ ಮುಂದೆ ಹೋದೆ.
ಹಾ,
ನೇರವಾಗಿ ನನ್ನ ಮಿತ್ರನಿದ್ದ ಊರಿಗೆ ಹೋದೆ.
ನಿನ್ನ ಮಿತ್ರ ಯಾವ ಎಲ್ಲಿದ್ದಾನೆ ಅವ?
ಹೌದು, ಅವ ಅಲ್ಲೇ ಸ್ವಲ್ಪ ಮುಂದೆ ಹೋಗ್ಬೇಕು, ನಮ್ಮ ಈ ಈ ಊರಿನಿಂದ ಒಂದು ಸ್ವಲ್ಪ ಮುಂದೆ ಹೋಗ್ಬೇಕು.
ಹಾ
ಅಲ್ಲಿ ಹೋದಾಗ ಒಂದು ಊರು ಸಿಗತ್ತೆ.
ಹಾ,
ಅಲ್ಲಿ ಅವನ ಹೆಸರು ರಾಮಚಂದ್ರ ಅಂತೇಳಿ. ಬಹಳ ಒಳ್ಳೆ ವ್ಯಕ್ತಿ ನನ್ನ ಮಿತ್ರ, ಬಹಳ ಒಳ್ಳೆ ವ್ಯಕ್ತಿ, ಬಹಳ ಒಳ್ಳೆ ವ್ಯಕ್ತಿ.
ಹ್ಮ್, ಇರ್ಬೋದು.
ಹೌದು, ನಾನು ಅವನ ಮನೆಗೆ ಹೋದೆ.
ಹ್ಮ್
ಅವನ ಮನೆಗೆ ಹೋಗಿ ನೋಡ್ತೇನೆ ರಾಯರೇ, ಅದ್ಭುತ.
ಹ್ಮ್
ಛ, ನಿಮ್ಮನ್ನು ದೇವರೆಂಬ ಭಾವದಿಂದ ಪೂಜೆ ಮಾಡ್ತಾ ಇದ್ದ.
ಹ್ಮ್ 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 ಹ್ಮ್
ಹೇಗೆ ನಿಮ್ಮ ಚಿತ್ರಪಟ ಇಟ್ಟು, ಅದಕ್ಕೊಂದು ತಿಲಕ ಇಟ್ಟು, ಹಾರ ಹಾಕಿ, ಒಂದು ವಾಸನೆಯ ಕಡ್ಡಿ ಹೊತ್ತಿಸಿ.
ಅಧಿಕ ಪ್ರಸಂಗಿ. ನಾನು ಸತ್ತಿದ್ದೇನೋ ಜೀವಂತ ಇದ್ದೇನೋ?
ಹಾ, ಹಾಗಲ್ಲ ರಾಯರೇ, ದೇವರೆಂಬ ಭಾವದಿಂದ ದೇವರೆಂಬ ಭಾವದಿಂದ ನಿಮ್ಮನ್ನು ಪೂಜೆ ಮಾಡ್ತಾ ಇದ್ದ. ನೋಡಿದೆ ನಾನು
ಅದು ಜೀವಂತ ಇದ್ದವನಿಗೆ ಹಾಗೆ ಮಾಡ್ತಾರ? ಚಿತ್ರಪಟ, ಹಾರ,
ಭಗವಂತನೆಂಬ ಮನಸ್ಥಿತಿಯಲ್ಲಿ ಎಲ್ಲ ನಿಮ್ಮನ್ನು ಕೊಂಡಾಡ್ತಾ ಇದ್ದಾರೆ.
ದೇವರ ಪೀಠದಲ್ಲಿ ನನ್ನದೊಂದೇ ಭಾವಚಿತ್ರ ಉಂಟ, ಬೇರೆ ದೇವರಿದ್ದಾರ?
ಆ ಹತ್ತಿರದಲ್ಲಿ ಉಂಟು, ಹತ್ತಿರದಲ್ಲಿ ಒಬ್ಬರಿದ್ದಾರೆ, ಅದು ದೇವ ಭೂತು ಅಂತ ಗೊತ್ತಾಗ್ಲಿಲ್ಲ.
ಹಾ, ಓ, ಹಾಗಾದ್ರೆ ನಿನ್ನದೇ ಭಾವಚಿತ್ರ ಇರ್ಬೇಕದು.
ಹತ್ತಿರದಲ್ಲಿ ಅಷ್ಟು ಹೂ ಹಾಕಿಟ್ಟಿದ್ರು. ಹ್ಮ್ ಇರಬಹುದು. ಕಡೆಗೆ ನಾನು ಅಲ್ಲಿ ಸ್ವಲ್ಪ ಬೇಸರ ಆಯ್ತು ಎಂತ ಅಲ್ಲ, ಹಾಗಲ್ಲ, ಬರೀ ದೇವರು ಅಂತ ಮಾತ್ರ ಪೂಜೆ ಮಾಡ್ತಾರೆ, ಇನ್ನೇನಾದ್ರೂ ಉಂಟು ಅಂತೇಳಿ ಮತ್ತೊಂದು ಪಕ್ಕದ ಮನೆಗೆ ಹೋದೆ.
ಅಲ್ಲಿ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ನೋಡ್ತೇನೆ ರಾಯರೇ, ಹಬ್ಬ ಭಯಂಕರ, ನಿಮ್ಮ ಕುರಿತಾಗಿ ಭಜನೆ ಮಾಡಿ ಹಾಡ್ತಾ ಇದ್ದಾರೆ.
ಹೌದಾ?
ಹಾ, ಈಗ ದೇವರಿಗೊಂದು ಭಜನೆ ಹಾಡೋದಿಲ್ವಾ, ಹಾಗೆ ನಿಮ್ಮ ಕುರಿತಾಗಿ ಭಜನೆ.
ಹಾ ಹಾ ಹಾ
ಅದ್ಭುತ. ನಾ ಹೋಗುವಾಗ ಮಾತ್ರ ಭಜನಾ ಕಾರ್ಯಕ್ರಮ ಎಲ್ಲ ಮುಗಿದಿದೆ, ಮಂಗಲ ಪದ್ಯ ಕೇಳ್ತಾ ಇತ್ತು ನನಗೆ.
ಹಾ, ಏನು?
ಹೇಳ್ತೇನೆ ನೋಡಿ.
ಹಾ,
ಮಾಂಗಳಂ ಜಯ ಮಾಂಗಳಂ ಮಾಂಗಳಂ ಶುಭ ಮಾಂಗಳಂ, ಬತ್ತಲೆ ನಿಂತಿಹ ಸಾಲ್ವನಿಗೆ ಮಾಂಗಲಂ.
ಮಾಂಗಳ ಅಂತ ಹೇಳುವಾಗಲೇ ಅಮಂಗಲ ಪ್ರಾರಂಭ ಆಗುತ್ತದೆ. ಮಾಂಗಳಂತೆ ಮಾಂಗಳ.
ನನಗೆ ಹಾಗೆ ಕೇಳ್ತಾ ಇತ್ತು.
ನೀನು ಕೇಳ, ನೀನು ಹೇಳಲಿಕ್ಕೆ ಸರಿ ಬರ್ತದೋ ಇಲ್ವಾ?
ನನಗೆ ಸರಿ ಬರುವುದಿಲ್ಲ ರಾಯರೇ, ಅಷ್ಟೇ ಬಂದದ್ದು. ಮತ್ತೆ ಈಗೆಲ್ಲ ಎಲ್ಲರೂ ಹಾಗೆ ಆಡ್ತಾ ಇದ್ರು. ಮತ್ತೊಂದು
ನೀನು ತಪ್ಪಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಡ, ನೀನು ದೊಡ್ಡ ಜಾರು ಕಳ್ಳ ನೀನು.
ಇನ್ನು ಎಲ್ಲೂ ಜಾರ್ಕೊಳ್ಳಿಕ್ಕಿಲ್ಲ ರಾಯರೇ, ಜಾರ್ಕೊಂಡೇ ಈ ಕಡೆಗೆ ಬಂದದ್ದು. ಇಲ್ಲೇ ಒಂದು ಗಟ್ಟಿಯಾಗುವ ಮನಸ್ಸುಂಟು.
ಹ್ಮ್ ನೀನು ಜಾರಬೇಡ, ಗಟ್ಟಿ ಆಗ್ತೀಯ.
ನೀವು ನಾ ಜಾರುವುದಿಲ್ಲ, ನೀವು ಅಪರೂಪಕ್ಕೊಂದ್ಸಲ ಆದ್ರೂ ಬರ್ತಾ ಇದ್ರೆ ನಾ ಜಾರುವುದಿಲ್ಲ ಮತ್ತೆ.
ಹ್ಮ್
ಹೌದು ರಾಯರೇ, ಹಾಗೆ ಅಲ್ಲ.
ಹಾ
ಮತ್ತೆ ಈ ಹಾಡುಗಳೆಲ್ಲ ಹಾಗೆ ಕೇಳುದು.
ಹಾ
ಮತ್ತೊಂದು ಇದಾದ್ರೂ ತೊಂದರೆ ಇಲ್ಲ.
ಹಾ
ಬದಿಯಲ್ಲಿ ಒಂದು ಮನೆಯಲ್ಲಿ ಹಾಡಾಗ್ತಾ ಇತ್ತು ಭಯಂಕರ. ಶ್ರೀ ಮುಂಡೇಶ್ವರಿ ಎಲ್ಲಿ ನಿಲ್ಲಿಸಬೇಕು?
ನಿನ್ನ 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 ರುಂಡ ಮುಂಡ ಬೇಕು ನಿನಗೆ. ಯಾಕೆ ನೀನು ಭಜನೆ, ನೀನು ಮೊಲ್ಲಿ ಕಳಿಸುವುದೇ ಒಳ್ಳೇದು, ನೀನು ಗೂಢಚಾರ ಅಲ್ಲ.
ಭಜನಾ ಮಂಗಳಕ.
ಹೌದು.
ಹೌದು ರಾಯರೇ, ಈಗೆಲ್ಲ ಹಾಡು ಕೇಳ್ತಾ ಇತ್ತು.
ಹಾ ಹಾ
ಮತ್ತೊಂದು ಮನೆಯಲ್ಲಿ ನೋಡ್ತೇನೆ, ನಾ ನಿನ್ನ ದಾಸನಯ್ಯ ಸಾಲ್ವಾ, ನಾ ನಿನ್ನ ದಾಸನಯ್ಯ, ನಾ ನಿನ್ನ ಬಜ್ಪೆ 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 ಬಜ್ಪೆ.
ಏ ಏ ಸಾಹಿತ್ಯ ಹೇಗೂ ತಪ್ಪಾಯ್ತು, ತಾಳಾದ್ರೂ ಬೇತಾಳ ಆಗುದು ಯಾಕೆ?
ಅದು ರಾಗ ಸರಾಗ ಆಗುವಾಗ ತಾಳ ಬೇತಾಳವೇ ಆಗುದು.
ರಾಗ ಸರಾಗ ಆದ್ರೂ ಬೇತಾಳ ಆಗುವುದಿಲ್ಲ. ರಾಗ ಕೇಳಿದ್ರೆ ರೋಗ ಹಿಡಿದವನ ಕಂಡಾಗ.
ಏನ್ ಮಾಡುದು ಹೇಳಿ, ರಾಗ ಹಾಡ್ಲಿಕ್ಕಾಗ್ಲಿ.
ಹಾ, ಆಮೇಲೆ ವಿಶೇಷ ವಿಷಯ ಸಂಗ್ರಹಕ್ಕಾಗಿ ಕಳುಹಿಕೊಟ್ಟಿದ್ದಲ್ವ?
ವಿಶೇಷ ವಿಷಯ ಸಂಗ್ರಹಣೆ ಏನಾದ್ರೂ ಉಂಟಾ ಅಂತ ಹೇಳಿ ಕಾಶಿ ದೇಶಕ್ಕೆ ಹೋದೆ.
ಹಾ ಹಾ
ಕಾಶಿ ದೇಶದಲ್ಲಿ ಬಹಳ ವಿಶೇಷ ರಾಯರೇ.
ಹ್ಮ್ ಹ್ಮ್
ಅಲ್ಲಿ ಒಬ್ಬಾತ ಮಹಾರಾಜ
ಏ ಒಬ್ಬ ಮಹಾರಾಜ ಇದ್ರೆ ವಿಶೇಷವೇನ?
ಅಲ್ಲ, ಆ ಮಹಾರಾಜನಿಗೆ ಮೂರು ಮಕ್ಕಳು ಹೆಣ್ಣು ಮಕ್ಕಳಿದ್ದಾರೆ.
ಹಾ, ಅದು ವಿಶೇಷವ?
ಅದು ವಿಶೇಷ ಅಲ್ಲ, ಅಲ್ಲಿ ನಡೆದ ಕಾರ್ಯಕ್ರಮವೇ ವಿಶೇಷ.
ಹಾ, ಯಾವುದು?
ದರೆಯ ಪ್ರತಾಪ ಸೇನಾಖ್ಯ ಎಂಬವ ನಿಂಗೆ, ದರೆಯ ಪ್ರತಾಪ ಸೇನಾಖ್ಯ ಎಂಬುವ ನಿಂಗೆ ಪರಮ ರೂಪದ ಸುಂದರಿಯರು, ಪರಮ ರೂಪದ ಸುಂದರಿಯರು.
ಸುಂದರಿಯ
ತರಳೆಯರಿಯ ಅಂಬೆ ಅಂಬಿಕೆ ಅಂಬಾಲಿಕೆಯರು, ತರಳೆಯರಿಯರ್ ಅಂಬೆ ಅಂಬಿಕೆ ಅಂಬಾಲಿಕೆಯರು, ಮೂರು ಮಂದಿ ಬಲೆಯರು. ತರಳೆಯರಿಯರ್ ಅಂಬೆ ಅಂಬಿಕೆ ಅಂಬಾಲಿಕೆಯರು, ಮೂರು ಮಂದಿ ಬಲೆಯರು.
ಏ ಮುಗಿಲಿಲ್ವ ನಿನ್ನ
ಗೊತ್ತಾಗ್ಲಿಲ್ಲ ಈಗ.
ಹೇಳು ಹೇಳು.
ಮಹಾರಾಜರೇ, ಮೂರು ಜನ ಹೆಣ್ಣು ಮಕ್ಕಳಿದ್ದಾರೆ ಆ ಮಹಾರಾಜರಿಗೆ.
ಹಾ, ಅದು ವಿಶೇಷವಾದು.
ಅದು ವಿಶೇಷ ಅಲ್ಲ, ಅವರಿಗೆ ಮೂರು ಹೆಸರು ಉಂಟು, ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬುದಾಗಿ.
ಮತ್ತೆ ಇರಬಹುದು, ಅದೊಂದು ವಿಶೇಷದ ವಿಷಯವ.
ಅದು ವಿಶೇಷ ಅಲ್ಲ, ಮುಂದುಂಟು ವಿಶೇಷ.
ಹಾ, ಏನು?
ಆ ಮೂರು ಮಂದಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ದಾರೆ.
ಹಾ, ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದೊಂದು ವಿಶೇಷವ.
ಅಲ್ಲ, ಇವರು ಇದ್ದಕ್ಕಿದ್ದಾಗೆ ಪ್ರಾಯ ಬಂದದ್ದು ಅಂತ
ಯಾರಿಗಾದ್ರೂ ಈ ಗೊತ್ತಿಲ್ಲದೆ ಇದ್ದಾಗ ಪ್ರಾಯ ಬರುವುದು, ಗೊತ್ತಿದ್ದಾಗ ಪ್ರಾಯ ಬರುವುದು ಅಂತ ಉಂಟಾ?
ಗಂಡು ಮಕ್ಕಳಿಗೆ ಗೊತ್ತೇ ಆಗುದಿಲ್ಲಪ್ಪ.
ಯಾರಿಗೂ ಗೊತ್ತಾಗುದಿಲ್ಲ, ಇದ್ದಕ್ಕಿದ್ದಾಗಲೇ ಬರುವುದು.
ಇದ್ದಕ್ಕಿದ್ದಾಗೆ ಅವರಿಗೆ ಪ್ರಾಯಕ್ಕೆ ಬಂತು.
ಹಾ,
ಪ್ರಾಯಕ್ಕೆ ಬಂದ ಮೇಲೆ ಅಪ್ಪನಿಗೆ ತಲೆ ಬಿಸಿ ಆಯ್ತು, ಮಕ್ಕಳಿಗೆ ಪ್ರಾಯಕ್ಕೆ ಬಂತು,
ಯಾರಿಗೆ ಪ್ರಾಯಕ್ಕೆ ಬಂತು? ಪ್ರಾಯಕ್ಕೆ ಬಂತು ಅಲ್ವೋ, ಪ್ರಾಯ ಬಂತು.
ಪ್ರಾಯ ಬಂತು
ಆ ಪ್ರಾಯಕ್ಕೆ ಅವ್ರು ಹೋಗಿ ಸೇರುವುದಲ್ಲ, ಅವ್ರಿಗೆ ಪ್ರಾಯ ಬಂದು ಸೇರುವುದು.
ಅಲ್ವೇ?
ಹಾ
ಹೌದು, ಅವರಿಗೆ ಪ್ರಾಯ ಬಂದು ಸೇರ್ಕೊಳ್ತಾ, ಅವರಿಗೆ ಪ್ರಾಯ ಬಂದು ಸೇರ್ಕೊಂಡಾಗ ಈ ಕಡೆ ಅಪ್ಪನಿಗೆ ಮಂಡೆ ಬಿಸಿ ಆಯ್ತು.
ಹಾ, ಯಾಕೆ?
ಮದುವೆ ಮಾಡ್ಬೇಕಲ್ಲ.
ಅದು ಮಾಡಿಯೇ ಮಾಡ್ತಾನೆ ಬಿಡು.
ಹೌದು, ಮದುವೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು.
ಹಾ ಹಾ,
ಹಾಗಂತೇಳಿ ಎಲ್ಲ ಊರಿನಲ್ಲಿ ಹಾಗಾಗಿ ವರನಿಗೆ ಕೊಟ್ಟು ಮದುವೆ ಮಾಡುವುದಲ್ಲ, ಇದೊಂದು ವಿಶೇಷ ಮದುವೆ.
ಮತ್ತೆ ಹಾ, ಯಾರಿಗೆ ಕೊಟ್ಟು ಮದುವೆ ಮಾಡ್ತಾರೆ?
ಹಾ, ಗಂಡಿ ಕೊಡುವುದಲ್ಲ, ಹಾ, ಹಾಗಂತೇಳಿ ಹೆಣ್ಣಿಗೂ ಕೊಡುವುದಲ್ಲ, ಒಂದು ವಿಶೇಷ ಮದುವೆ.
ಹಾ, ಮತ್ತೆ ಹಾ,
ಈಗ ಮದುವೆ ಎಲ್ಲ ತಯಾರಿ ಆಗಿದೆ.
ಹೌದಾ?
ಹೌದು, ಪಂಚಮಿ ಅಂತದ್ದು ಹೇಳ್ತಾರೆ, ಪಂಚಮಿ.
ಪಂಚಮಿಯ ದಿವಸ.
ಆ ಪಂಚಮಿಯ ದಿವಸ ಮದುವೆ, ಮದುವೆ ಅಂತೇಳಿ ತೀರ್ಮಾನ ಎಲ್ಲ ಆಗಿದೆ, ಎಲ್ಲ ಸಿದ್ಧತೆ ಆಗಿದೆ.
ಹಾ ಹಾ, ಯಾವ ಪಂಚಮಿ ಅಂತಿಲ್ವಾ?
ಆ ಅಂತ ಪಂಚಮಿ ಬರುವ ಅದೇ ಆ ಚೈತ್ರ, ಇದು ಆಷಾಢ, ಹೌದು, ಚೈತ್ರ ಪಂಚಮಿ.
ಹಾ, ಚೈತ್ರ ಪಂಚಮಿ. ಹೌದು. ಹಾ, ಹೌದೌದು. ಹಾ
ಚೈತ್ರ ಪಂಚಮಿಯ ದಿವಸ ಮದುವೆ ಅಂತೇಳಿ ತೀರ್ಮಾನ ಮಾಡಿ ಆಗಿದೆ.
ಹಾ ಹಾ,
ಹಾಗಂತೇಳಿ ಹುಡುಗ ಇನ್ನೂ ಯಾರು ಅಂತ ನೋಡಿ ಆಗಿದೆ, ಮದುವೆ ದಿನ ನಿಘಂಟಾಗಿದೆ
ಹುಡುಗ ಮೂವರಿಗೂ ಮದುವೆ ನಿರ್ಣಯ ಆಗಿದೆ, ಹುಡುಗ ಯಾರು ಅಂತಿಲ್ಲ.
ಏಕಕಾಲದಲ್ಲಿ. ಹುಡುಗ ಯಾರು ಅಂತ ಇನ್ನೂ ನಿಘಂಟಾಗಿಲ್ಲ.
ಇದು ಯಾವ ರೀತಿ? ಇದೊಂದು ವಿಶೇಷ ಹೌದಿದು.
ವಿಶೇಷ ಈ ವಿಶೇಷ ಏನು ಅಂತ ಗೊತ್ತಾಯ್ತು ನಂಗೆ.
ಹಾ ಹಾ,
ಆ ಮತ್ತೆ ಏನು ಅಂತ ಒಬ್ಬರ ಹತ್ರ ಕೇಳಿದ, ನಾನೆಲ್ಲ ಗುಟ್ಟಲ್ಲಿ ಮುಸ್ಕಾಕೊಂಡೆ, ಎಂತ ಕತೆ ಅಂತ ಅಂತೇಳಿ.
ಹ್ಮ್ ಹ್ಮ್,
ಆವಾಗ ಅವರು ಹೇಳಿದ್ರು, ಇಲ್ಲಿ ಪರಾಕ್ರಮವೇ ಪಣ.
ಓಹೋ,
ಎಲ್ಲಾ ದೇಶದ ಮಹಾರಾಜರನ್ನು ಕರೆಸಿ ಅವರನ್ನೆಲ್ಲರನ್ನು ಹೊಡೆದಾಟ ಮಾಡಿಸುದು.
ಹಾ ಹಾ
ಆ ಹೊಡೆದಾಟದಲ್ಲಿ ಯಾರಾದ್ರೂ ಕೊನೆಗೊಬ್ಬ ಉಳಿದ್ರೆ ಅವನಿಗೆ ಈ ಮೂರು ಮಂದಿ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿಸುದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಹಾ, ಓಹೋ, ಹಾ, ಹ್ಮ್
ಅಷ್ಟೊತ್ತಿಗೆ ನಾ ಸಭೆ ನೋಡಿದೆ, ಇಡೀ ಸಭೆಯಲ್ಲಿ ಹುಡುಕಾಡ್ತೇನೆ, ನಿಮ್ಮ ಮಂಡೆಯೇ ಕಾಣುವುದಿಲ್ಲ.
ಹ್ಮ್, ಅಂದ್ರೆ
ಅಲ್ಲ, ನಿಮ್ಮ ತಲೆ ನಿಮ್ಮ ಕಿರೀಟವೇ ಕಾಣುವುದಿಲ್ಲ.
ಹಾ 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 ಹಾ
ತಲೆ ವಿಷಯ ಆಯ್ತು ನಂಗೆ. ಹೆಣ್ಣು ಮಕ್ಕಳ ಮದುವೆ ಅಂತ ಆದ್ರೆ ಇವರು ಬರಬೇಕಿತ್ತಲ್ಲ, ಈ ರಾಯರು ಯಾಕೆ ಕಾಣುವುದಿಲ್ಲ ಅಂತ ಹೇಳಿ ತಲೆ ಬಿಸಿ ಆಯ್ತು.
ಹಾ
ಹ್ಮ್ ಕಡೆ ಕೇಳಿದೆ, ಅವ್ರ ಕುಟುಂಬದವರಿಗೆ ಮಾತ್ರ ಹೇಳಿಕೊಟ್ಟದ ಅಲ್ಲ ಊರಿನವರಿಗೆಲ್ಲರಿಗೂ ಹೇಳಿಕೆ ಉಂಟಾ ಅಂತೇಳಿ.
ಹಾ ಹಾ,
ಆವಾಗ ಹೇಳಿದ್ರು, ಪ್ರಪಂಚದಲ್ಲಿ ಎಲ್ಲರಿಗೂ ಹೇಳಿಕೆ ಕೊಟ್ಟಿದ್ದಾರೆ ಅಂತೇಳಿ. ಹಾಗಾದ್ರೆ ನಿಮಗೆ ಹೇಳಿಕೆ ಸಿಗಲಿಲ್ವೇ? ಅಥವಾ ಇನ್ನೂ ದೂತ ತಕೊಂಡು ಓಲೆ ಬರಬೇಕೆ? ಪಂಚಮ ಬರುವ ಪಂಚಮಿಯಲ್ಲಿ ಮದುವೆ ಹಾಗಂತೇಳಿ ಹೀಗಾದ್ರೆ ಏನು?
ಹೌದಾ?
ನಿಮಗೊಂದು ವಿಶೇಷ.